ಸೌರಭ್, ಏನ್ ಹೇಳಿ ನನ್ನ ಗೋಳಿನ ಕಥೆಯನ್ನ, ಹೇಳಿ ನನ್ನ ಗೋಳಿನ ಕಥೆಯನ್ನ.
ಮಂಜು ರಾಶಿ ಹೊತ್ನಾಗದು ಪಟ್ಟೆಳ ಜಾಗ.
ಶ್ರೀಮಂತರು ರಚಿಸಿದ ಜಾಲದಲ್ಲಿ ನಮ್ಮ ತಂದೆಯವರು ಸಿಲುಕಿ ಈ ಲೋಕ ತೀರಿಸಿ ನನ್ನನ್ನ ನನ್ನನ್ನ ಯಾ ನಿರ್ಗತಿಕನಾಗಿ ಮಾಡಿ ಹೋದ್ರು, ನಿರ್ಗತಿಕನಾಗಿ ಮಾಡಿ ಹೋದ್ರು. ಈಗ ಈಗ ನನಗೆ ಬದುಕಿನ ದಾರಿ ಕಾಣದೇ ಇರುವಾಗ ಕಾಲೇಜಿಗೆ ಬಂದು ಏನು ಮಾಡಲಿ ಮಿತ್ರ, ಏನು ಮಾಡ್ಲಿ ಹೇಳು?
ಮುಂದೆ ಮುಂಗು ಕಣ್ಣೆಲ್ಲ ಕೆಂಪು ಮಾಡಿಕ್ಯಲ್ಲ.
ಬಣ್ಣ ರಚಿ ಬಿಡ್ತರು.
ಸಾರಿ ಫ್ರೆಂಡ್, ಸಾರಿ. ಈ ನಿನ್ನ ತಂದೆಯವರು ಈ ದುಷ್ಟರ ಜಾಲಕ್ಕೆ ಸಿಲುಕಿ ಬದುಕಿಗೆ ವಿದಾಯ ಹೇಳಲು ಕಾರಣ?
ಮಾಡಿಲ್ಲ.
ಕಾರಣ ನಮ್ಮ ತಂದೆ ಬಡವರಾಗಿದ್ರು ಸಹ ದಾಯಾದಿಗಳು, ಸಂಬಂಧಿಕರು ಒಂದೇ ಕಡೆ ಇರ್ಲಿ ಅಂತ ಅನುಕಂಪದಿಂದ
ಅಯ್ಯೋ ಅಯ್ಯಯ್ಯೋ,
ಎಲ್ಲರೂ ಮನೆಗೆ ಹೋಗ್ತಿರೋದು.
ಮೂರು ಎಕರೆ ಜಮೀನಲ್ಲಿ ಗುಡಿಸಲು ಕಟ್ಟಲು ಕೊಟ್ಟಿದ್ರು, ಗುಡಿಸಲು ಕಟ್ಟಲು ಕೊಟ್ಟಿದ್ರು.
ಬಾ ನಾಳೆ ಮನೆಗೆ ಹೋಗ್, ನಾಳೆ ಕೆಲ್ಸ ಇದೆ ಅಂತೀರಲ್ಲ.
ಆದ್ರೆ ಆ ದುಷ್ಟ ರಾಜಕಾರಣಿ ಚಕ್ರವರ್ತಿ ಫೈನಾನ್ಸ್ ಹೋಟೆಲ್ ಕೊಳ್ಳುವ ದುಸ್ಸಾಹಸದಿಂದ ನನ್ನ ತಂದೆಯ ಸರಾಯಿ ದಾಹದಲ್ಲಿ ಮುಳುಗಿಸಿ ಸರಾಯಿ ನಶೆಯಲ್ಲಿ ಖಾಲಿ ಬಾಂಡ್ ಪೇಪರ್ ಮೇಲೆ ಹೆಬ್ಬೆಟ್ಟು ಒತ್ತಿಸ್ಕೊಂಡ್ರು, ಹೆಬ್ಬೆಟ್ಟು ಒತ್ತಿಸ್ಕೊಂಡ್ರು.
ಕಾಲೇಜ್ ನಾವು ಮನ್ಯಾಗ.
ಈ ಬೀರ ನಮಗೆ ಭೂಮಿ ಮಾರದಂತ ಹೇಳಿ ಅಲ್ಲಿಂದ ಗುಡಿಸಲು ಕಿತ್ತಾಕಿ ಆ ಬಡವರನ್ನ ನಿರ್ಗತಿಕನಾಗಿ ಮಾಡಿ ಹೋದ್ರು, ನಿರ್ಗತಿಕನಾಗಿ ಮಾಡಿ ಹೋದ್ರು ಆ ಚಕ್ರವರ್ತಿ ಮತ್ತು ಆ ಸಾಮ್ರಾಟ್.
ಕಾಲ್ ಬಟ್ಟ ಕೈ ಬಟ್ಟ
ಆಗ ಗುಡಿಸಲು ಆ ಜನರು ನಮ್ಮ ತಂದೆಯವರೇ ಮೋಸ ಮಾಡಿರಂದು ಹೇಳಿ ಅವಮಾನ ತಾಳಲಾರದೆ, ಅವಮಾನ ತಾಳಲಾರದೆ ನಮ್ಮ ಅಪ್ಪಾಜಿಯವರು
ಬಂದಿದ್ದಿಲ್ಲ.
ಆತ್ಮಹತ್ಯೆ ಮಾಡ್ಕೊಂಡ್ರು ಸೌರಭ್, ಆತ್ಮಹತ್ಯೆ ಮಾಡ್ಕೊಂಡ್ರು.
ಮಿತ್ರ, ಎಂತ ದುರಂತ ಘಟನೆ ನಡೆಯಿತು ಈ ನಿನ್ನ ಮನೆತನದಲ್ಲಿ. ಆ ಶ್ರೀಮಂತರು ಮಾಡಿದ ರಕ್ಷಣೆಗಾಗಿ ಘನತೆ ಗೌರವಗಳನ್ನು ಗಾಳಿಗೆ ತೋರಿ ಇಂಥ ಶ್ರೀಮಂತರ ಸಂತೆಯಿಂದ ನಿರ್ಗಮಿಸಿದರು ಈ ನಿಮ್ಮ ತಂದೆಯವರು. ಛೆ! ಈ ಸ್ವಾರ್ಥಿ ಶ್ರೀಮಂತರ ಮುಂದೆ ನಮ್ಮಂತರ ಆಟ ಏನು ನಡೆಯಲಾರದು ನಿಜ. ಮಿತ್ರ, ನಾನು ಒಂದು ಮಾತು ಹೇಳ್ತೀನಿ, ನೀನು ಅದು ಅಪಾರ್ಥ ಕಲ್ಪಿಸ್ಕೊಳ್ಬಾರ್ದು. ನೋಡು, ಈಗ ನಡೆದದೆಲ್ಲ ಮರೆತು ಚಿಂತಿಸಿ ಕೊರಗಿ ನೀನು ಕಲಿತಾ ವಿದ್ಯೆ ಅರ್ಧಕ್ಕೆ ನಿಲ್ಲಿಸ್ಬೇಡ.
ಅಪಾರ್ಥ ತಿಳ್ಕೊಬೇಡ ಅಂದ್ರೆ ಆಯ್ತು, ಅಪಾರ್ಥ
ನೋಡು, ಈ ವರ್ಷ ನಮ್ಮ ಫೈನಲ್ ಇಯರ್ ಇದೆ, ಅದು ಮುಗಿದ್ಮೇಲೆ ನಮ್ ಕಾಲ್ ಮೇಲೆ ನಾವು ನಿಂತ್ಕೊಂಡು ಏನಾದ್ರೂ ಒಂದು ಸಾಧಿಸ್ಬೋದು.
ಧೋನಿ ಧೋನಿ ನಾವು ಅದು ವಾಪಸಿಗೆ ನಾವು ಏನು ಎರಡು ದಿನ ಆಯ್ತದ I P L ಅಲ್ಲಿ ಒಂದು ಒಂದ್ ಮ್ಯಾಚ್
ಅದಕ್ಕೆ ನನ್ನ ಸಹಾಯಕ್ಕಾಗಿ ನಿಂತೀನಿ. ಏನಂತೀನಿ ಮಿತ್ರ?
ಬೇಡ ಸೌರಭ್, ಬೇಡ.
ಬೇಡ ಮರದಿ ಅಪರ
ನೀನು ನನ್ನನ್ನು ಸಹಾಯ ಮಾಡುತ್ತಿದ್ರೆ ನೋಡಿದ್ರೆ ನನಗೆ
ಒಂದೇ ಗೆದ್ದಿರು.
ಗೆದ್ದಿರೋ ಮರದಿ ಉಳ್ಸ್ಕೊಂಬಂಗಾರ ಗೆದ್ದಿರೋ ಅದು ಎಲ್ಲ.
ಜನ್ಮ ಜನ್ಮದಲ್ಲೂ ನಿನ್ನ ನನ್ನ ಋಣ ತೀರಿಸಲು ಸಾಧ್ಯವಿಲ್ಲ ಗೆಳೆಯ, ಸಾಧ್ಯವಿಲ್ಲ. ಮತ್ತೆ ಮತ್ತೆ ನಿನಗೆ ನಾನು ಭಾರ ಆಗೋದು ನಿನಗೆ ಸರಿ ಇಲ್ಲ ಕಣೋ, ಸರಿ ಇಲ್ಲ.
ಮಿತ್ರ, ಏನ್ ಹೇಳ್ತಿರು ನೀನು? ಆ ನಾನು ನಿನಗೆ
ಒಂದ್ರನ್ನೆಲ್ಲ ಹೋಯ್ತಲ್ಲ.
ಎಂತ ನೋಡಕಲ್ಲ ನಾನು.
ಭಾರವಾಗಿರುವೆನಾ? ಛೆ! ನಾನು ನೀನು ಇಬ್ಬರು ಒಂದು ಕಡೆ ಆಡಿ ಕೂಡಿ ಬಾಡಿದ ಬಂಧುಗಳು ನಾವು.
ಕಿರಣ್
ಅವನಿಗೆ ಗಂಟೆ ಅವೆಲ್ಲ.
ನೋಡು, ಸಹೋದರ ಸಹಾಯದಲ್ಲಿರುವಾಗ ಸಹಾಯ ಮಾಡಬೇಕಿದ್ದು ಈ ಸಹೋದರನ ಆಪತ್ ಬಂದವ.
ಯಾರ್ಯಾರು ಬಂದಿರು? ಸಾಗರ.
ನೋಡು, ಸುಮ್ಮನೆ ಇಲ್ಲ ಸಲ್ಲದ ವಿಷಯಕ್ಕೆ ಆಪದ ಪಡ್ಬೇಡ. ನಡೆ ಬಾ, ಮನೆಗೆ ಹೋಗೋಣ. ನಡೆ ನಡೆ ಬಾ.